Two twenty
ಹ್ಞೂ
ರೆಕಮೆಂಡೇಶನ್ ಕೊಟ್ಟಿದ್ದಾರೆ ಟೂ ಟ್ವೆಂಟಿ ಮೆಂಬರ್ಸ್.
ಅಲ್ಲ, ಅದು ಡೆಫಿನೇಷನ್ ಏನು ಸ್ವಚ್ಛತೆ ಅಂದರೆ ಎಲ್ಲರೂ
ಎಲ್ಲರೂ ಅದೇ ವ್ಯಾಖ್ಯಾನಕ್ಕೆ ಬರ್ತಾರೆ.
ಹಾಂ, ಇವ್ರು ಯಾಕೆ ಬೇಕಾದ್ರೆ
ಹೌದು. ಬಟ್ ಇವಾಗ ಏನು ಮಾಡಿದ್ದಾರೆ, ಬೈ ಉದ್ದೇಶಪೂರ್ವಕವಾಗಿ ಬೈಫರ್ಕೇಟ್ ಮಾಡ್ತಾ ಇದ್ದಾರೆ ಎಲ್ಲ ಕಡೆ.
ಹ್ಞೂ ಚಂದ್ರಶೇಖರ್ ಮೇಟಿ, ಕಮ್ಯುನಿಸ್ಟ್ ಪಾರ್ಟಿ ಕಾಮ್ರೇಡ್. ಇವರೆಲ್ಲ ಇವರೇನು ಮಾಡಿಕೊಂಡು ಹೋರಾಟ ಮಾಡ್ಕೊಂಡು
ಹಾಂ, ಗೊತ್ತು. ಈಗ ಸ್ಟಾರ್ಟ್ ಮಾಡಲ್ಲ,
ಸ್ಟಾರ್ಟ್ ಮಾಡಿ.
ಯಾರು ಬರ್ಬೇಕಾ? ಹಾಗಾಗಿ ಈಗಾಗಲೇ ಅವರು ನೇರ ಪಾವತಿ ಇಲ್ಲಿ ಇದ್ದು, ಕಳೆದ ಸರ್ಕಾರದಲ್ಲಿ ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಸ್ವಚ್ಛತಾ ಸಿಬ್ಬಂದಿಗಳಾಗಿ, ಸಫಾಯಿ ಕರ್ಮಚಾರಿಗಳ ನೌಕರರಾಗಿ ಕರ್ತವ್ಯ ನಿರ್ವಹಿಸಿ ಸಾಂಸ್ಕೃತಿಕ ನಗರಿ ಮೈಸೂರು ನಗರದಲ್ಲಿರುವಂತಹ ವಿಶ್ವವಿದ್ಯಾನಿಲಯವನ್ನು ಸ್ವಚ್ಛತೆ ಮಾಡೋದ್ರ ಜೊತೆಗೆ ಅಲ್ಲಿ ಆರೋಗ್ಯ ಮತ್ತು ನೈರ್ಮಲ್ಯವನ್ನು ಕಾಪಾಡೋದರ ಮುಖಾಂತರ ಪ್ರಮುಖ ಪಾತ್ರವನ್ನು ವಹಿಸ್ತಿರುವಂತಹ ಈ ಒಂದು ಕಾರ್ಮಿಕರು ಹಲವಾರು ವರ್ಷಗಳಿಂದ ನೂರ ಮೂವತ್ತು ಜನ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದರು. ಅದರಲ್ಲಿ ಹೆಚ್ಚಾಗಿ ಸಂದರ್ಭದಲ್ಲಿ ಎಲ್ಲ ವಿಶ್ವವಿದ್ಯಾನಿಲಯಗಳಲ್ಲೂ ಮತ್ತು ಎಲ್ಲ ಜಿಲ್ಲಾ ಪ್ರವಾಸಗಳ ಸಂದರ್ಭದಲ್ಲಿ ವಿಶ್ವವಿದ್ಯಾನಿಲಯಕ್ಕೂ ಸಹ ಭೇಟಿ ಮಾಡಿ ಅಲ್ಲಿ ತುಂಬ ವೇತನ, ಕನಿಷ್ಠ ವೇತನ ಸಹ ಕಮ್ಮಿ ಸಂದರ್ಭದಲ್ಲಿ ಕೆಲಸಗಳನ್ನು ಈ ಸಮುದಾಯ ಹಲವಾರು ವರ್ಷಗಳಿಂದ ಮಾಡ್ತಾರಂತ ಪರಿಗಣಿಸಿ ಮಾಜಿ ಮೇಯರ್ ನಾರಾಯಣ್ ಅವರು ಈ ಒಂದು ಪೌರ ಕಾರ್ಮಿಕರ ಪರವಾಗಿ ಮತ್ತು ಸ್ವಚ್ಛತಾ ಕರ್ಮಚಾರಿಗಳಿಂದ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದು, ಈ ರೀತಿ ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಪೌರ ಕಾರ್ಮಿಕರು ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂಥ ಪೌರ ಕಾರ್ಮಿಕರು ಸಹ ಕಾಯಂ ಪ್ರಚಾರ ಆಗಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿರುವಂಥ ಪೌರ ಕಾರ್ಮಿಕರು ಮತ್ತು ಸ್ವಚ್ಛತಾ ಸಿಬ್ಬಂದಿಗಳು ಸಹ ನಮ್ಮನ್ನು ಕಳೆದ ವಾರ ಭೇಟಿ ಮಾಡಿ ನಮಗೂ ಸಹ ಕಾಯಂವಾಗಿ ಅಲ್ಲಿ ಹೊಲಿಸ್ಕೊಡ್ಬೇಕು ಅಂತೇಳಿ ನನಗೆ ಮಣಿರವರು ಮತ್ತು ಕಾಂತರಾಜ್ ಅವರು ಮತ್ತು ಇಲ್ಲ ನಾರಾಯಣ ಅವರಿಗೆ ತಿಳಿಸೋಣ. ಅವರು ಈ ಸಮುದಾಯದ ಪರವಾಗಿ, ಈ ಕಾರ್ಮಿಕರ ಪರವಾಗಿ ಯಾವಾಗಲೂ ಧ್ವನಿ ಎತ್ತಾರೆ. ಹಾಗಾಗಿ ಅವರಿಂದ ಖಂಡಿತ ಆಗುತ್ತೆ, ಅವರಿಗೆ ನಾನು ಈ ಮನವಿಯನ್ನು ಸಲ್ಲಿಸ್ತೇನೆ ಅಂತೇಳಿ ಮೊನ್ನೆ ಏನು ಪೌರ ಕಾರ್ಮಿಕರಿಗೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಕೆಲಸ ಮಾಡ್ತಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಪೌರ ಕಾರ್ಮಿಕರು ಮತ್ತು ವಿಶ್ವವಿದ್ಯಾಲಯದ ಸಿಬ್ಬಂದಿಗಳನ್ನು ಸೇರಿ ಒಂದು ಸನ್ಮಾನ ಮಾಡಬೇಕು ಅಂತೇಳಿ ಅವರ ಆಸೆಯನ್ನು ತಿಳಿಸಿದ್ರು. ಹಾಗಾಗಿ ಈ ಕಾರ್ಯಕ್ರಮವನ್ನು ಲೇಡೀಸ್ ಎಲ್ಲ ಬಂದ್ಬಿಡಿ.
ಈಸ್ಕೊಳ್ಳಿ, ಎದುರಾಳಿಗಳು ಕೊಡಿ. ಹರೀಶಾ,
ಅನಿಶಾ ಹೊರಗಡೆ ಹೋದ. ಹರೀಶ ಅಣ್ಣ, ಹರೀಶ ಹೊರಗೆ ಹೋದ.
ಹರೀಶಾ, ಹರೀಶಾ, ಮನೆಯವರಿಲ್ಲ.
ನೋಡಿ ಸರ್, ಈ ಕಡೆ. ಒಂದು ನಿಮಿಷ ಇರಿ ಸರ್, ಒಂದು ನಿಮಿಷ. Thank you.
ಹಾ.
ಹಾಂ.
ಎಲ್ಲ ತಡವಾಗಿ ಇನ್ನೊಂದು ಈ ಮುಂದಿನ ಸಭೆಗೆ ಆಗಮಿಸಿದರೆ ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಈ ಸಭೆಯ ಮುಖಾಂತರ ಅವರಿಗೆ ಸ್ವಾಗತವನ್ನು ಕೋರ್ತಾ, ಇದೀಗ ನಮ್ಮ ಈಗ ಸುದೀರ್ಘವಾಗಿ ಸುದೀರ್ಘವಾಗಿ ಎಲ್ಲರೂ ಮತ್ತೆ ಈ ಒಂದು ಸಭೆಯನ್ನ ಮತ್ತು ಸನ್ಮಾನವನ್ನು ಕುರಿತು ಮತ್ತೆ ಮುಂದಿನ ವಿಶ್ವವಿದ್ಯಾಲಯದವರು ಸನ್ಮಾನ ಕುರಿತು ಒಂದೆರಡು ಮಾತಾಡಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ ವಿನಂತಿ ಮಾಡ್ಕೊಳ್ತೇವೆ.
ಮೈಸೂರು ವಿಶ್ವವಿದ್ಯಾನಿಲಯದ ಅಲ್ಲಿ ಸ್ವಚ್ಛತಾ ಮತ್ತು ನಮ್ಮ ಸಫಾಯಿ ಕರ್ಮಚಾರಿ ಸಿಬ್ಬಂದಿ ಎಲ್ಲ ಕಾರ್ಮಿಕರು ಬಂದಿದ್ದಾರೆ ಮತ್ತು ಸಫಾಯಿ ಕರ್ಮಚಾರಿಗಳು ಅವರೆಲ್ಲ ಕಾರ್ಮಿಕರು ಸೇರಿ ಅವರ ಸಂಘಟನೆಯ ನಾಯಕರಾದ ಚಂದ್ರಶೇಖರ್ ಮೇಟಿರವರ ನೇತೃತ್ವದಲ್ಲಿ ಇಲ್ಲಿ ಬಂದು ನನ್ನ ಭೇಟಿ ಮಾಡಿ ಅಭಿನಂದನೆ ಸಲ್ಲಿಸಿದ್ದಾರೆ. ಯೂನಿವರ್ಸಿಟಿಯಲ್ಲಿ ತುಂಬ ಕ ಶೋಷಣೆ ನಡೀತಾ ಇತ್ತು. ಅವ್ರಿಗೆ ಸರಿಯಾದ ರೀತಿ ಸಂಬಳ ಕೊಡ್ತಾಯಿಲ್ಲ, ಅವ್ರಿಗೆ ಕಾಯಮಾತಿ ಅನ್ನೋದಿಲ್ಲ. ಅವರು ಕೆಲಸ ಮಾಡ್ತಾರೆ, ರಿಟ್ ನಿವೃತ್ತಿ ಆಗ್ತಾರೆ, ಹೋಗ್ತಾರೆ.
ಗ್ರ್ಯಾಚ್ಯುಟಿ,
ಗ್ರ್ಯಾಚ್ಯುಟಿ ಇಲ್ಲ, ಯಾವುದು ಡಿ ಸಿ ಆರ್ ಜಿ ಇಲ್ಲ, ಯಾವ ರಜಾಗಳಿಲ್ಲ, ಯಾವ ಸೌಲಭ್ಯನೂ ಇಲ್ಲದೆ ಒಂದು ರೀತಿ ಪ್ರಾಣಿಗಳ ರೀತಿ ದುಡಿಸ್ಕೊಳ್ತಾ ಇದ್ದಾರೆ.
ರಜೆಗಳಿಲ್ಲ,
ಚಂದ್ರಶೇಖರ್ ಅವ್ರ ನೇತೃತ್ವದಲ್ಲಿ ಒಂದು ಎರಡು ಮೂರು ಸಲ ಹೋರಾಟನ ಮಾಡಿದ್ರು. ಆ ಹೋರಾಟಕ್ಕೆ ನಾವೆಲ್ಲೂ ಭಾಗವಹಿಸಿದ್ದು. ಆ ಹೋರಾಟದಲ್ಲಿ ಅವರ ಹೋರಾಟಕ್ಕೆ ಫಲವಾಗಿ ಸ್ವಲ್ಪ ಅನುಕೂಲ ಮಾಡಿದ್ದಾರೆ. ಸ್ವಲ್ಪ ಹೊರಗುತ್ತಿಗೆ ಮಾಡೋದನ್ನು ನಿಲ್ಲಿಸಿ ನೇರ ಪಾವತಿ ಆಗಿದೆ.
ಹೊರಗುತ್ತಿಗೆ ಮಾಡೋದನ್ನ ನಿಲ್ಲಿಸಿದ್ವಿ.
ಅದಕ್ಕೂ ಮುಂಚೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಆಯೋಗದ ಚೇರ್ಮನ್ ಆಗಿದ್ದಾಗ ಅಲ್ಲಿ ಹೋಗಿದ್ದಾಗ ಇನ್ನೂ ನಿಕೃಷ್ಟವಾಗಿದ್ದರು ಅವರು. ಕನಿಷ್ಠ ವೇತನ ಹನ್ನೊಂದು ಸಾವಿರ ಒಂಬತ್ತು ಸಾವಿರ ಇದ್ದರೆ ಇವರು ಕೇವಲ ನಾಲ್ಕೂವರೆ ಸಾವಿರ ರೂಪಾಯಿಗೆ ದುಡಿಸ್ತಾಯಿದ್ರು. ಆಮೇಲೆ ಈ ರಜಾಗಳು ಬಂದರೆ, ಈ ಭಾನುವಾರ ಇರ್ಬೋದು, ಯಾವ ಹಬ್ಬ ಹರಿದಿನಗಳು, ನ್ಯಾಷನಲ್ ಹಾಲಿಡೇಸ್, ಜನರಲ್ ಹಾಲಿಡೇಸ್ ಬಂದರೆ ಆ ದಿವಸ ಯೂನಿವರ್ಸಿಟಿ ರಜಾ, ಇವ್ರಿಗೂ ರಜಾ. ಆದರೆ ಆ ದಿವಸ ಸಂಬಳ ಕಟ್ ಮಾಡಿಬಿಡ್ತಾಯಿದ್ರು. ಇವರು ಒಂದೊಂದು ಸಲ ಹಬ್ಬಗಳ ಸಂದರ್ಭದಲ್ಲಿ ಇಪ್ಪತ್ತು ಇಪ್ಪತ್ತೆರಡು ದಿವಸ ಕೆಲಸ ಇರುತ್ತೆ. ಇನ್ನು ಎಂಟು ದಿವಸ ಭಾನುವಾರಗಳು ಮತ್ತು ಈ ನ್ಯಾಷನಲ್ ಹಾಲಿಡೇಸು, ಜನರಲ್ ಹಾಲಿಡೇಸ್ ಬಂದಾಗ ಒಂದು ಹತ್ತು ಜನ ಹತ್ತು ದಿನ ಅವ್ರಿಗೆ ರಜಾ ಕೊಡ್ತಾಯಿದ್ರು, ಸಂಬಳ ಇರಲಿಲ್ಲ. ಅವ್ರಿಗೆ ಇಪ್ಪತ್ತು ದಿವಸ ಸಂಬಳ ಮಾತ್ರ ಕೊಡ್ತಾಯಿದ್ರು. ಅದೆಲ್ಲ ತಪ್ಪಿಸಿ ಅವ್ರಿಗೆ ಕನಿಷ್ಠ ವೇತನ ಮಾಡಲಿಕ್ಕೆ ಆದೇಶ ಮಾಡಿ, ನಾನು ಸಭೆಗಳನ್ನ ಮಾಡಿ, ಯೂನಿವರ್ಸಿಟಿಯಲ್ಲಿ ರಂಗಪ್ಪ ಅವರು ವಿ ಸಿ ಆಗಿದ್ದರು, ಅವರು ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಕರೆಸಿ ಮೀಟಿಂಗ್ ಮಾಡಿ ಸೆನೆಟ್ ಭವನದಲ್ಲಿ ಅವ್ರಿಗೆ ಸಾಕಷ್ಟು ಸ್ವಲ್ಪ ಸುಧಾರಣೆ ಆಗಿಂಗೆ ಆಯಿತು. ಆದರೆ ಇದರಿಂದ ಏನು ಪ್ರಯೋಜನ ಆಗ್ತಾ ಇರಲಿಲ್ಲ. ಇಲ್ಲಿ ನಿರಂತರವಾಗಿ ಈ ಶೋಷಣೆ ಅನ್ನೋದು ಅಲ್ಲಿ ಎರಡು ಭಾಗ ಮಾಡಿದ್ದಾರೆ. ಸ್ವಚ್ಛತಾ ಕಾರ್ಮಿಕರಂದರೆ ಶೌಚಾಲಯ ಶುಚಿ ಮಾಡೋರು ಇರ್ಬೋದು, ಒಳಗಡೆ ಕ ಕಸ ಗುಡಿಸೋರು ಇರ್ಬೋದು, ಮತ್ತು ಕಸ ತುಂಬೋರು ಇರ್ಬೋದು, ಎಲ್ರಿಗೂ ಸೇರಿ ಸ್ವಚ್ಛತಾ ಕಾರ್ಮಿಕರಂತ ಪೌರ ಕಾರ್ಮಿಕರಂತ ಡೆಫಿನೇಷನ್ ಇರೋದು. ಇಲ್ಲಿ ಎರಡು ಭಾಗ ಮಾಡಿದ್ದಾರೆ, ಸ್ವಚ್ಛತಾ ಕಾರ್ಮಿಕರು ಬೇರೆ, ಸಫಾಯಿ ಕರ್ಮಚಾರಿಗಳು ಬೇರೆ ಅಂತ ಮಾಡಿಕೊಂಡು ಅವ್ರಿಗೂ ಶೋಷಣೆ ಆಗ್ತಾಯಿದೆ. ಅದರಿಂದ ಇದನ್ನೆಲ್ಲ ತಪ್ಪಿಸ್ಬೇಕು. ಅವ್ರ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕೆ ಇಲ್ಲಿ ಬಂದಿದ್ದಾರೆ, ಅವ್ರ ಸಮಸ್ಯೆಗಳನ್ನ ನಾವು ಕೇಳ್ತೀವಿ. ಇದ್ರ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ಏನಾದರೂ ಪ್ರಯತ್ನ ಅವಕಾಶ ತೊಗೊಂಡು ಪ್ರಯತ್ನ ಮಾಡಲಿಕ್ಕೆ, ಅವ್ರ ಸಮಸ್ಯೆಗಳ ಬಗ್ಗೆ ಬಗೆಹರಿಸಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀವಿ. ನಮ್ಮ ಜೊತೆ ಚಂದ್ರಶೇಖರ್ ಅವರು ಇರ್ತಾರೆ. ಆದ್ದರಿಂದ ಇವತ್ತು ಅವ್ರ ಸಮಸ್ಯೆಗಳನ್ನ ಕೇಳಿ ಏನೇನು ಸಮಸ್ಯೆಗಳು ಅವ್ರದ್ದು ಮುಖ್ಯವಾದ ಸಮಸ್ಯೆಗಳಿದೆಯೋ ಅದನ್ನು ತಿಳ್ಕೊಂಡು ನಂತರ ನಾವು ಸರ್ಕಾರದ ಜೊತೆ, ಮುಖ್ಯಮಂತ್ರಿಗಳ ಜೊತೆ ಒಂದು ನಿಯೋಗವನ್ನು ಕರ್ಕೊಂಡೋಗಿ ಚರ್ಚೆ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ ಅಂಥೇಳಿ ಈ ಸಭೆನ ಕರೆದಿದ್ವಿ. ಇಲ್ಲಿ ಅದು ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಪೊರೇಷನ್ನು, ಮುನ್ಸಿಪಾಲ್ಟಿ, ನಗರಸಭೆ, ಪುರಸಭೆ, ಇಲ್ಲಿ ನಲವತ್ತೊಂಬತ್ತು ಸಾವಿರ ಜನ ಇದ್ದಾರೆ.
ಕಾರ್ಪೊರೇಷನ್ ಕಾರ್ಪೊರೇಷನ್ಗಳಿಗೆ ಮಾತ್ರ.
ನಾವೆಲ್ಲ ಹೋರಾಟ ಮಾಡಿ ಕಳೆದ ನಲವತ್ತು ವರ್ಷದ ಸತತವಾಗಿ ಹೋರಾಟ ಮಾಡಿ ಅಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಜನ ಕಾಯಂ ಆಗಿದೆ, ಇನ್ನೂ ಹತ್ತು ಸಾವಿರ ಜನ ಕಾಯಮಾತಿ ಆಗಬೇಕು. ನಾವು ಸಿದ್ದರಾಮಯ್ಯ ಸರ್ಕಾರದಲ್ಲಿದ್ದು ಅವ್ರು ಚೇರ್ಮನ್ ಮಾಡಿ ಮೇಯರ್ ಮಾಡಿದ್ರು ನಮಗೆ ನಮ್ಮ ಜನನೇ ಮುಖ್ಯ, ನಮ್ಮ ಜನನೇ ಅವರ ಸಮಸ್ಯೆಗಳು ಬಗೆಹರಿಸ್ಬೇಕಂತೇಳಿ ಅವ್ರ ವಿರುದ್ಧನೂ ಸಹ ನಾವು ಹೋರಾಟ ಮಾಡಿ, ಪೊರ್ಕೆ ಚಳುವಳಿ ಮಾಡಿ ಎಲ್ಲ ಮಾಡಿ ಇಡೀ ಚಾಮರಾಜನಗರದಿಂದ ಬೀದರ್ ತನಕ ಬಂದು ಬಲಿಷ್ಠವಾದ ಪೌರಕಾರ್ಮಿಕ ಸಂಘಟನೆಯನ್ನು ಮಾಡಿ ಅದ್ರ ಮುಖಾಂತರ ದೊಡ್ಡ ಹೋರಾಟಗಳನ್ನ ಮಾಡಿ ಅದರ ಮುಖಾಂತರ ಇವತ್ತು ಸಿದ್ದರಾಮಯ್ಯನವರು ಗುತ್ತಿಗೆ ಪದ್ಧತಿ ರದ್ದು ಮಾಡಿದ್ದಾರೆ. ಇವತ್ತು ಕಾಯಂ ಪ್ರಕ್ರಿಯೆಯನ್ನು ಪ್ರಾರಂಭ ಆಗಿದೆ. ಇಪ್ಪತ್ತೊಂಬತ್ತು ಸಾವಿರ ಜನ ಕಾಯಮಾತಿ ಆಗಿದೆ. ಮೈಸೂರು ನಗರ ಪಾಲಿಕೆಯಲ್ಲಿ ಸುಮಾರು ನಾನ್ನೂರ ತೊಂಬತ್ತು ಜನಕ್ಕೆ ಕಾಯಮಾತಿ ಆಗಿದೆ. ಇನ್ನೂ ಒಂಬೈನೂರು ಜನ ಉಳ್ಕೊಂಡವ್ರೆ, ಅವ್ರಿಗೂ ಕಾಯಂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟ ಯೂನಿವರ್ಸಿಟಿಗಳಲ್ಲಿ ಕಾಯಮಾತಿ ಅನ್ನೋದು ಇದುವರೆಗೂ ಯಾವ ಯೂನಿವರ್ಸಿಟಿಯಲ್ಲೂ ಇಲ್ಲ. ಅದಕ್ಕೆ ಅಲ್ಲೂ ಈಗ ಚಾಲನೆ ಕೊಡಬೇಕು ಅಂತೇಳಿ ನಾವೊಂದು ಪ್ರಯತ್ನ ಮಾಡ್ತೀವಿ.